ಮೇಡಮ್, ಮಕ್ಕಳಲ್ಲಿ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗ್ತಿದಾವೆ, ಈ ವೆದರ್ ಚೇಂಜ್ ಆಗ್ತಿರೋದು ಮತ್ತೆ ಸ್ಕೂಲ್ಗಳು ಕೂಡ ಶುರುವಾಗಿದ್ದಾವೆ.
ಓಕೆ.
ಏನ್ ಹೇಳ್ತೀರಿ ಮೇಡಮ್, ಯಾವ ತರದ ಸಮಸ್ಯೆಗಳನ್ನ ಇಟ್ಕೊಂಡ್ ಬರ್ತಾರೆ?
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು Doctor Rashmi Jeenakeri, consultant pediatrician at Apollo Hospital, Bengaluru. ಇವತ್ತು ಮಕ್ಕಳಲ್ಲಿ ಯಾಕೆ ರೋಗಗಳು ಜಾಸ್ತಿ ಆಗ್ತಾ ಇದೆ ಈ ವಾತಾವರಣ ಬದಲಾವಣೆಯಿಂದ, ಇದರ ಬಗ್ಗೆ ಸ್ವಲ್ಪ ಚರ್ಚಿಸೋಣ. ಫಸ್ಟ್ ಇವಾಗ ಏನಾಗುತ್ತೆ, ಸಮ್ಮರ್ ಹಾಲಿಡೇಸಲ್ಲಿ ಮಕ್ಕಳು ಮನೇಲಿರ್ತಾರೆ, ತುಂಬ ಜನ ಮಕ್ಕಳಲ್ಲಿ ಕಾಂಟ್ಯಾಕ್ಟ್ ಬರಲ್ಲ. ಹಾಗಾಗಿ ಏನಾಗುತ್ತೆ, ಒಂದು ಥರ ಐಸೋಲೇಟ್ ಆಗಿ ಇರ್ತವೆ ಮಕ್ಕಳು. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗ್ತಿದ್ದಂಗೆ there is a increased viral load. ಒಂದು ವಾತಾವರಣ ಬದಲಾವಣೆಯಿಂದ ಏನು ಕಾಣ್ತೀವಿ ನಾವು, ಬೆಳಗಿನ ಜಾವ ಸ್ವಲ್ಪ ಮಂಜಿರುತ್ತೆ, ಮಧ್ಯಾಹ್ನ ಹ್ಯುಮಿಡಿಟಿ ಇರುತ್ತೆ, ಸಾಯಂಕಾಲ ನೋಡಿದರೆ ಮಳೆ ಬರ್ತಾ ಇರುತ್ತೆ. ಇದು ಎಕ್ಸ್ಟ್ರೀಮ್ ವೇರಿಯಬಿಲಿಟಿ ಇನ್ ಟೆಂಪ್ರೇಚರ್ಸ್ ಅಂತ ಹೇಳ್ತೀವಿ. ಇದು ಈ ಥರ ಆದಾಗ ಮಕ್ಕಳಲ್ಲಿ ನ್ಯಾಚುರಲ್ ಡಿಫೆನ್ಸ್ ಮೆಕ್ಯಾನಿಸಮ್ಗೂ ಚಾಲೆಂಜಸ್ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಅದನ್ನು ವೆದರ್ ವಾತಾವರಣ ಚೇಂಜಸ್ಸಿಂದ ರಿಲೇಟೆಡ್ ಇರುತ್ತೆ. ಸೊ ಹಾಗಾಗ್ಬಿಟ್ಟು ಏನಾಗುತ್ತೆ, ಅವರೂ ಈ ಥರ ವೆದರ್ ಚೇಂಜಸ್ಸಿಗೆ ಕೋಪ್ ಆಗಬೇಕಾಗತ್ತೆ. ಆಮೇಲೆ ಇನ್ನೊಂದು ಏನಾಗುತ್ತೆ, ಮಕ್ಕಳು ಸ್ಕೂಲಿಗೆ ಹೋದ ತಕ್ಷಣ ಎಲ್ಲ ಮಕ್ಕಳುಗಳು ಒಂದು ಕ್ಲಾಸಲ್ಲಿ ಇರೋದ್ರಿಂದ ಅದರಿಂದನೂ ವೈರಲ್ ಲೋಡ್ ಅಂತ, ಈಗ ಒಂದು ಮಗುಗೆ ಬಂದ ತಕ್ಷಣ ಒಂದು ಸ್ನೀಸಿಂಗ್ ಆದ ತಕ್ಷಣ ಏನಾಗುತ್ತೆ, ವೈರಸ್ ಡಿಸ್ಪರ್ಸ್ ಆಗಿಬಿಟ್ಟು ಇನ್ನೊಂದು ಮಕ್ಕಳಿಗೆ ಶುರು ಆಗುತ್ತೆ. So there is a increase or rapid spread in the viruses ಅಂತ ಹೇಳ್ಬೋದು. ಸೊ ಯಾವ್ಯಾವ ವೈರಸಸ್ ಇವಾಗ ನಮಗೆ ಚಾಲೆಂಜಸ್ ಕೊಡ್ತಾ ಇದೆ ಈಗಿನ ವಾತಾವರಣ ಚೇಂಜಸ್ಸಿಂದ? ಒಂದು ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಅಂತೀವಿ. ಮಕ್ಕಳಲ್ಲಿ ತುಂಬ ಕೆಮ್ಮು, ನೆಗಡಿ, ಜ್ವರ ಬರೋದೆಲ್ಲ ತುಂಬ ಕಾಮನ್. ನೆಕ್ಸ್ಟ್ ಇಂಪಾರ್ಟೆಂಟ್, ಅದನ್ನು ನಾವು ತುಂಬ ಟ್ರೈ ಮಾಡಿ ಪ್ರಿವೆಂಟ್ ಮಾಡಬೇಕಾಗಿರೋದು ಡೆಂಗು ಇನ್ಫೆಕ್ಷನ್ನು. ಇನ್ನೊಂದು ಇವಾಗ ಮಳೆ ಬರೋದ್ರಿಂದ, ಪುವರ್ ಸ್ಯಾನಿಟೇಷನ್ ಫೆಸಿಲಿಟೀಸಿಂದ, ತುಂಬ ಹೆವಿ ರೇನ್ಸಿಂದ, ಸ್ವಲ್ಪ ಫ್ಲಡ್ಡಿಂಗ್ ಆಗೋದ್ರಿಂದ ಏನಾಗುತ್ತೆ, ನಮ್ಮದು ಗ್ಯಾಸ್ಟ್ರೋಇಂಟೆಸ್ಟೈನಲ್ ವೈರಸಸ್ ಅಂದರೆ ವಾಂತಿ ಭೇದಿ ವೈರಸಸ್ಸು ಜಾಸ್ತಿ ಕಾಣಿಸ್ತಾ ಇದೆ. ಸೊ ಇವಾಗ ಮುಂಚೆ ಏನಾಗ್ತಾ ಇತ್ತು ಅಂದರೆ, ಯೂಶಲಿ ಡಿಸೆಂಬರ್, ನವಂಬರ್ ಡಿಸೆಂಬರಲ್ಲಿ ಫ್ಲೂ ಇನ್ಫೆಕ್ಷನ್ಸ್ ಜಾಸ್ತಿ ಇತ್ತು. ಇವಾಗ ತುಂಬ rapid changes in transportation facility, ತುಂಬ ಜನ ಆ ಕಡೆ ಈ ಕಡೆಯಿಂದ ಅಡ್ಡಾಡ್ತಿರೋದ್ರಿಂದ ಏನಾಗ್ಬಿಟ್ಟಿದೆ, 10 ತಿಂಗಳು ಬೆಂಗಳೂರಲ್ಲಿ 10 ತಿಂಗಳು, 12 ತಿಂಗಳಲ್ಲಿ 10 ತಿಂಗಳು ಎಲ್ಲ ಮಕ್ಕಳಿಗೂ viral infections very common. So ಇದು ವೈರಲ್ ಇನ್ಫೆಕ್ಷನ್ಸ್ ಹೇಗೆ ಅಂತಂದರೆ, ಅದು ಒಂದು ವೈರಸ್ ಅಲ್ಲ, it has quality to change its face. So ಇವತ್ತು ರೆಡ್ ಹ್ಯಾಟ್ ಹಾಕೊಂಬಂದರೆ ನಾಳೆ ಎಲ್ಲೋ ಹ್ಯಾಟ್ ಹಾಕೊಳತ್ತೆ. ಅವಾಗ ಏನಾಗುತ್ತೆ, ಬಾಡಿಗೆ ಕನ್ಫ್ಯೂಷನ್ ಶುರು ಆಗುತ್ತೆ, ನಾನು ಯಾವ ವೈರಸ್ ಎಗೇನ್ಸ್ಟ್ ಫೈಟ್ ಮಾಡಬೇಕು ಅಂತ. ಸೊ ಹಿಂಗಾಗ್ಬಿಟ್ಟು ಒಂದ್ಸಲಿ ಅದು ಎನಿಮಿ ವೈರಸಸ್ ಬಂದಮೇಲೆ ಮಕ್ಕಳು ಹೊಸದಾಗೆ ಡಿಫೆನ್ಸ್ ಮೆಕ್ಯಾನಿಸಮ್ ಶುರು ಮಾಡಬೇಕಾಗತ್ತೆ. ಸೊ ಇದರಿಂದ ನಿಮಗೆ ಅನಿಸುತ್ತೆ, ಅಯ್ಯೋ ಪದೇ ಪದೇ ನನ್ನ ಮಕ್ಕಳಿಗೆ ವೈರಸ್ ಇನ್ಫೆಕ್ಷನ್ ಬರ್ತಾ ಇದೆ ಅಂತ. So virus infections are not harmful actually, ಅದು ಇಮ್ಯೂನ್ ಸಿಸ್ಟಮ್ನ ಬಿಲ್ಡಪ್ ಮಾಡುತ್ತೆ. So first 5 years viral infections are very common in children, up to 5 to 6 viral infections per year ಅಂತ ಹೇಳ್ತೇವೆ. ಸೊ ಇದಕ್ಕೆ ಏನು ಮಾಡ್ಬೇಕು ನಾವು ಪೇರೆಂಟ್ಸ್ ಆಗಿ, ನಮ್ಮ ಪೋಷಕರಾಗಿ ನಾವು ಹೇಗೆ ನಮ್ಮ ಮಕ್ಕಳನ್ನ ಕಾಪಾಡ್ಬೋದು ಅಂತ. ಒಂದು ಇನ್ಫೆಕ್ಷನ್ ಬಂದ ತಕ್ಷಣ ಮಕ್ಕಳನ್ನ 2 ದಿನ ಮನೇಲಿ ಇಟ್ಕೊಳ್ಳಿ. ಯಾಕಂದರೆ ಅದು ಲೋಡ್ನ ಆವಾಗ ವೈರಲ್ ಲೋಡ್ ತುಂಬ ಜಾಸ್ತಿ ಇರುತ್ತೆ, ತುಂಬ ವೈರಲ್ ಶೆಡ್ಡಿಂಗ್ ಆಗ್ತಾ ಇರುತ್ತೆ. ಸೊ ಆವಾಗ ಏನಾಗುತ್ತೆ, ಮಕ್ಳಿಗೆ ನಾವು ಸ್ವಲ್ಪ ಸಪ್ರೇಟ್ ಮಾಡಿದರೆ ಮತ್ತೆ ಬೇರೆ ಮಕ್ಕಳಿಗೆ ಸ್ಪ್ರೆಡ್ ಆಗೋದನ್ನ ಕಡಿಮೆ ಆಗುತ್ತೆ. ಅದು ಒಂದು ಇಂಪಾರ್ಟೆಂಟು. ಆಮೇಲೆ ಜ್ವರ ಬರೋದು ಕಾಮನ್, ಯಾಕಂದರೆ ವೈರಲ್ ಇನ್ಫೆಕ್ಷನ್ ಇದ್ದಾಗ ಏನಾಗುತ್ತೆ ಅಂದರೆ ಮಕ್ಕಳಲ್ಲಿ ನಮ್ಮ body defence mechanism, first defence ಮೆಕ್ಯಾನಿಸಮ್ನ ಇದು ಫೀವರ್ನ ಮಾಡುತ್ತೆ. ಸೊ ಆ ಫೀವರ್ ಏನಾಗುತ್ತೆ, actually it is protective. So ಏನಾಗುತ್ತೆ, ಮಕ್ಳಿಗೆ ಸ್ವಲ್ಪ ಜ್ವರ ಬಂದಾಗ ಸ್ವಲ್ಪ ಡಲ್ ಆಗ್ತಾರೆ ಮಕ್ಕಳು. ಸೊ ಅವಾಗ ಏನಾಗುತ್ತೆ, common medicines like paracetamol, ಆಮೇಲೆ ಚೆನ್ನಾಗಿ ಫ್ಲೂಯಿಡ್ಸ್ ಕೊಡಬೇಕು. ಯಾಕಂದರೆ ಫ್ಲೂಯಿಡ್ಸ್ ಕೊಡೋದ್ರಿಂದ ಮಕ್ಕಳು ಸುಸ್ತಾಗಲ್ಲ. ಸೊ 2-3 ದಿನ ಈ ಥರ ನಾವು ಮಗುನ ಸಪೋರ್ಟ್ ಮಾಡಿದಾಗ ರಿಕವರಿ ಆಗುತ್ತೆ. ಸೊ ಮತ್ತೆ ಹೇಗೆ ನಾವು ಪ್ರಿವೆಂಟ್ ಮಾಡ್ಬೋದು? ಈಗ ನ್ಯೂಟ್ರಿಷಿಯಸ್ ಫುಡ್ ಕೊಡಬೇಕು, ಆಮೇಲೆ ಡ್ರೈ ಫ್ರೂಟ್ಸ್ ಕೊಡಬೇಕು. ಇದರಿಂದ ಆ್ಯಂಟಿ ಆಕ್ಸಿಡೆಂಟ್ ಲೆವೆಲ್ ಜಾಸ್ತಿ ಆಗುತ್ತೆ ಮೈಯಲ್ಲಿ. ಸೊ ಫ್ರೂಟ್ಸ್ ಕೊಡಬೇಕು. ಸೊ ಈ ಥರ ಇದ್ದಾಗ ಏನಾಗುತ್ತೆ, ಮಕ್ಕಳಿಗೆ ಇಮ್ಯುನಿಟಿ ಪವರು ಚೆನ್ನಾಗಾಗತ್ತೆ. ಮತ್ತು ಇನ್ನೂ ಏನು ಮಾಡ್ಬೋದು, ಈ ಥರ ಇದ್ದಾಗ ಫ್ಲೂ ವ್ಯಾಕ್ಸಿನೇಷನ್ ಅಂತ ಇರುತ್ತೆ. ಸೊ ಮಕ್ಕಳಲ್ಲಿ ಅಂಡರ್ 5 ಇಯರ್ಸ್ ಓಲ್ಡಲ್ಲಿ ವರ್ಷ ವರ್ಷ ಫ್ಲೂ ವ್ಯಾಕ್ಸಿನ್ ಹಾಕಿದರೆ ಅದರಿಂದನೂ ತೀವ್ರತೆ, ಇನ್ಫೆಕ್ಷನ್ಸ್ ತೀವ್ರತೆ ಕಡಿಮೆ ಆಗುತ್ತೆ. ಆಮೇಲೆ ಸೆಕೆಂಡ್ ಏನು ಮಾಡ್ಬೋದು ಅಂತಂದರೆ, ಇವಾಗ ತುಂಬ ವೈರಲ್ ಲೋಡ್ ಇದ್ದಲ್ಲಿ ಹೋಗೋ ಮಕ್ಕಳಿದ್ರು ಅಂದರೆ ಮಾಸ್ಕ್ ಹಾಕೊಂಡ್ಬಿಟ್ಟು ಹ್ಯಾಂಡ್ ವಾಷಿಂಗ್ ಎಲ್ಲ ಸ್ವಲ್ಪ ಚೆನ್ನಾಗಿ ಮಕ್ಕಳಿಗೆ ಹೇಳ್ಕೊಟ್ರೆ ಅದರಿಂದ ಸ್ಪ್ರೆಡ್ ಕಡಿಮೆ ಆಗುತ್ತೆ. ಮತ್ತು ಇವಾಗ ಗ್ಯಾಸ್ಟ್ರೋಇಂಟೆಸ್ಟೈನಲ್ ಇನ್ಫೆಕ್ಷನ್ಸ್ ಇದೆ, ಅದನ್ನ ಹೇಗೆ ಕಾಪಾಡಬೇಕು? ಸೊ ಆ ಥರ ಆದಾಗ ವಾಂತಿ ಭೇದಿ ಕಾಮನ್ ಆದಾಗ ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಮೇನ್ ಫ್ಲೂಯಿಡ್ಸ್ ಮಕ್ಕಳಿಗೆ ORS, ಆಮೇಲೆ ಕೊಕೊನಟ್ ವಾಟರು, ಬಟರ್ ಮಿಲ್ಕು, ಆಮೇಲೆ ಗಂಜಿ ಅಥವಾ ಫ್ರೂಟ್ ಜ್ಯೂಸಸ್ಸು ಈ ಥರ ಕೊಟ್ಬಿಟ್ಟು ಫ್ಲೂಯಿಡ್ನ ಕೀಪಪ್ ಮಾಡಬೇಕಾಗತ್ತೆ. ಸೊ ಆಮೇಲೆ ಇನ್ನೊಂದು ಡೆಂಗೂನ ಹೇಗೆ ಪ್ರಿವೆಂಟ್ ಮಾಡಬೇಕು? ಒಂದು ಸೊಳ್ಳೆ ಕಚ್ಚೋದನ್ನ ಪ್ರಿವೆಂಟ್ ಮಾಡಬೇಕು. ಯಾವಾಗ? ರಾತ್ರಿ ಅಲ್ಲ, ಡೆಂಗು ವೈರಸ್ ಬರೋದು ಯಾವಾಗ ಅಂತಂದರೆ 4ರಿಂದ 6 ಗಂಟೆ ಒಳಗಡೆ ಏನಿರುತ್ತೆ ಆ ಟೈಮಲ್ಲಿ ಕಚ್ಚೋ ಸೊಳ್ಳೆಯಿಂದ ಡೆಂಗು ವೈರಸಸ್ ಬರುತ್ತೆ. ಸೊ ಸ್ಕೂಲುಗಳು ಸ್ವಲ್ಪ ಸ್ಯಾನಿಟೇಷನ್ ಫೆಸಿಲಿಟೀಸ್ನ ಇಂಪ್ರೂವ್ ಮಾಡಿಬಿಟ್ಟು, ಯಾಕಂದರೆ ಮಕ್ಕಳು ತುಂಬ ಸ್ಕೂಲಲ್ಲಿ ಸ್ಪೆಂಡ್ ಮಾಡ್ತಾರೆ. ಸೊ ಹಾಗಾಗ್ಬಿಟ್ಟು ಅವರೂ ಸ್ವಲ್ಪ ಸ್ಯಾನಿಟೇಷನ್ ಬಗ್ಗೆ ಕಾಳಜಿ ವಹಿಸ್ಬಿಟ್ಟು ಸೊಳ್ಳೆಗಳನ್ನ ಕಡಿಮೆ ಮಾಡಿದರೆ ಆ ಟೈಮಲ್ಲಿ, ಆಮೇಲೆ ಸಾಯಂಕಾಲ ಮಕ್ಕಳು ಆಟ ಆಡೋಕ್ಕೆ ಹೋಗ್ತಾರೆ, ಆ ಟೈಮಲ್ಲಿ ಅವ್ರಿಗೆ ಫುಲ್ ಬಟ್ಟೆ ಹಾಕ್ಬಿಟ್ಟು ಆಮೇಲೆ ಇದು ಸೊಳ್ಳೆಗಳಿಂದ ಸಂರಕ್ಷಣೆ ಮಾಡಬೇಕಾಗತ್ತೆ. ಸೊ ಹೇಳೋದಾದರೆ 3 or 4 infections are very common. So ಇದನ್ನೆಲ್ಲ ಅದ್ರ ಬಗ್ಗೆ ಪ್ರಿವೆನ್ಷನ್ನು ನಾವು ಮಾತಾಡಿದ್ದೀವಿ ಇವತ್ತು. ಮತ್ತೇನಾರ ಕ್ವಶನ್ಸ್ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ.
Yes, thank you.
okay.